ನಾವೆತ್ಯ
ಹಾ ಹಾ
ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ.
ನಮಃ.
ನೀನೊಲಿದ ಪಾದವನ್ನಿಟ್ಟು ನೆಲವೇ ಸುಕ್ಷೇತ್ರವಾಯಿತು, ಜಲವೇ ಪಾವನ ತೀರ್ಥವಾಯಿತು, ಸುಲಭ ಶ್ರೀ ಗುರು ಕೃಪೆಯಾಗು.
ಕೃಪೆಯಾಗು.
ವೇದಾಂತ ತತ್ವವನ್ನು ಆದ್ಯಂತ ಬೋಧಿಸಿದ ಸಿದ್ಧ ಶ್ರೀ ಗುರು ನಿನಗ್ಯಾರು ಸರಿಸಾಟಿವಿಲ್ಲ.
ಹೌದು ಹೌದು.
ಬದ್ಧನಿಗೆ ಬುದ್ಧಿ ಕೊಡು ತಂದೆ ಸದ್ಗುರುನಾಥ.
ಹೌದಾ?
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಜಗದುಡಿಯ,
ಹೌದು ಹೌದು.
ಸಕಲ ಜೀವಾತ್ಮಗಳಿಗೆಲ್ಲ ಅನ್ನ ಹಾಕಿ ಸಲಹುತ್ತಿರ್ತಕ್ಕಂಥ ಜಗದ್ರಕ್ಷಕ ಲೋಕ ಪಾಲಕ ದೀನ ದಯಾಳು ಭಕ್ತವತ್ಸಲನಾದ
ಹೌದು ಹೌದ್ರಿಪ್ಪ.
ಅಣುರೇಣು ತೃಣಕಾಷ್ಟದಲ್ಲಿ ತುಂಬಿ ತುಳುಕಿರ್ತಕ್ಕಂಥ ಚೈತನ್ಯನಾದಂಥ
ಹೌದು ಹೌದು. ಯಾರಿಪ್ಪ ಅವರು?
ಮಕಣಾಪುರ ವಾಸಿ ಸಿದ್ಧರ ಗುರು ಸೋಮಲಿಂಗನ ಕರ್ತೃಗದಿಗೆ ಅನಂತನಂತ ಕೋಟಿ ಭಕ್ತಿದಿಂದ ವಂದನೆಗಳನ್ನು ಸಲ್ಲಿಸಿ
ಸಲ್ಲಿಸಿ
ಹಾಗೂ ಆತನ ಪ್ರೀತಿಯ ಶಿಷ್ಯನಾಗಿ
ಹೌದಾ?
ಹಗಲಿರುಳು ಕೈಲಾಸದಲ್ಲಿ ಗುರು ಸೇವವನ್ನು ಮಾಡಿ ತಾಯಿನೇಳ ಪಾರ್ವತಾದೇವಿ ಪರಿಪರಿದಿಂದ ಕಾಡಿದ್ರು ತನ್ನ ಸತ್ತು ಬಿಡಲಾರದೆ ಗುರು ಸೇವದಲ್ಲಿ ತಲ್ಲೀನನಾಗಿ ಭಕ್ತಿಯಲ್ಲಿ ಶ್ರೇಷ್ಠ ನಿಸಿಕೊಂಡು
ಮಾಡಿ ಹೌದು ಹೌದು. ಹೌದಾ?
ಕಲಿಯುಗದಲ್ಲಿ ಕಲಿ ಕಟ್ಟಿಯೇರಿ ಧರ್ಮನೇಯ ಸುಳ್ಳಾದರೂ ಸಿದ್ಧರ ಸಿದ್ಧಟಿಗೆ ಸುಳ್ಳಾಗಬಾರದೆಂದು
ಹೌದು ಹೌದು.
ಗುರುನಾಥಗ ತನ್ನ ಜೊತೆಗೂಡಿ ಧರಿಗಿಳದ ತಗೊಂಡು ಬಂದಂತ ಎನ್ನ ಆರಾಧ್ಯ ಒಡೆಯ
ಹೌದು ಹೌದ್ರಿಪ್ಪ.
ಅರಕೇರಿ ಅರಮನೆ ಬೆವರಿಗೆ ಗುರುಮನೆ ಮಾಯ ಮಕಣಾಪುರ ಶಿವಸ್ಥಾನ ಗದ್ದಗೆ
ಹೌದು.
ಅರಕೇರಿ ಜಾಲಿಗೇರಿ ಸಿದ್ದಾಪುರ ಇವು ಮೂರೂರ ಸೀಮೆಯ ಮಧ್ಯದಲ್ಲಿ ಕಲ್ಲು ಗದ್ದಿಗೆಯನ್ನು ಮಾಡಿ ಮುಳ್ಳು ಹಾಸಿಗೆಯನ್ನು ಮಾಡಿ
ಮಾಡಿ
ಹಗ್ಗು ಕೋಲು ಇಲ್ಲದೆ ಕಂಬಳಿ ಅಂತಲಡೀರೆ ಹೊಡೆದು ಗುರುಶೇವದಲ್ಲಿ ಸದಾನ ಕಾಲ ತಲ್ಲಿನನಾದ
ಹೌದು ಹೌದು. ಯಾರಿಪ್ಪ ಅವರು?
ತ್ರಿಕಾಲ ಜ್ಞಾನಿ ಮಾಯದ ಗುಡ್ಡದ ಒಡೆಯನಾದ ತಂದಿನಾದ ಸಾಧು ಅಂಶುದ್ಧ ಮುತ್ಯನ ಪವಿತ್ರ ಪದಕ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಸಲ್ಲಿಸಿ
ಸಲ್ಲಿಸಿ
ಅಂಶುದ್ಧ ಮುತ್ಯನ ಮಾಯದ ಗುಡ್ಡದ ಮ್ಯಾಗ
ಹೌದಾ?
ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ವರುವಿನ ಮಕ್ಕಳಾಗಿ ಹೋದರು.
ಹೌದು ಹೌದು. ಯಾರ್ಯಾರಿಪ್ಪ ಅವರು?
ಮಾಯಾದ ಮಗ ಮಹಾದೇವಲಿಂಗ, ತೇರವಾಡ ಮಂಗರಾಜ ಸಿದ್ಧ, ಕರಣಿ ಮಲಕಾರ ಸಿದ್ಧ, ಇವರು ಮೂರು ಮಂದಿ ಪುಣ್ಯದ ಮಕ್ಕಳು.
ಹೌದು ಹೌದು.
ಅವತಾರ ಅವಧು ಸಿದ್ಧ, ದೇವೇಂದ್ರ ಬಿಳಿಯಾಣ ಸಿದ್ಧ, ಆಚಾರ್ಯಗೌಡ ಸ್ವಾಮಣ್ಣ ಮುತ್ಯ, ಕಡಿಹುಟ್ಟ ಧರ್ಮ ಜ್ಯೋತಿ ಕನ್ನ ಮುತ್ಯ, ಇವರು ನಾಲ್ಕು ಮಂದಿ ವರುವಿನ ಮಕ್ಕಳು.
ಹೌದು ಹೌದು. ಹೌದು.
ಅಂಶುದ್ಧ ಮುತ್ಯನ ಮಾಯಾದ ಗುಡ್ಡದ ಮ್ಯಾಗ ಇವರೆಲ್ಲ ಕೀರ್ತಿಗೆ ಮಕ್ಕಳಾಗಿ ಬಂದಾರ ಮಾಸಿದಣ.
ಇವರೆಲ್ಲರೂ
ಕೀರ್ತಿಗೆ ಮಕ್ಕಳಾಗಿ ಬಂದಾರ.
ಹೌದು ಹೌದು.
ಆರತಿಗೆ ಒಬ್ಬಕ್ಕಿ ಮಗಳು ಹುಟ್ಟ್ಯಾಳ.
ಹೌದು ಹೌದು. ಯಾರಿಪ್ಪ ಅವರು?
ನಾವು ನೀವೆಲ್ಲ ನಮ್ಮ ನಾಡಿನೊಳಗ ರೆಬಕವ ರೆಬಕವ ಅಂತೇಳಿ ಕರಿತೇವೆ, ಖರೆ ಮೇಲ ನಾಡದಾಗ ಅವಳಿಗೆ ಜನ್ನಮ್ಮ ಜನ್ನಮ್ಮ ಅಂತೇಳಿ ಕರೀತಾರ.
ಹೌದು ಹೌದು.
ಇವರೆಲ್ಲರ ಪವಿತ್ರ ಪಾದಕ ಅನಂತನಂತ ಕೋಟಿ ಭಕ್ತಿದಿಂದ ವಂದನೆಗಳನ್ನು ಸಲ್ಲಿಸಿ ಅಂಶುದ್ಧ ಮುತ್ತಿನ ನಾಲ್ಕು ಮಂದಿ ವರವಿನ ಮಕ್ಕಳಲ್ಲಿ ಹಿರಿಮಗನಾದಂಥ ಅವತಾರವದು ಸಿದ್ಧ ಮಡದಿ ಮಲ್ಲುಬಾಯಿ ಹೊಟ್ಟಿಲಿ ಐದು ಮಂದಿ ಮಕ್ಕಳು ಹುಟ್ಟಿ ಬಂದರು.
ಸಲ್ಲಿಸಿ ಹೌದು ಹೌದು. ಯಾರ್ಯಾರಿಪ್ಪ ಅವರು?
ಸಾಲ್ತೊಟ್ಟಿ ಸಿದ್ಧ, ಅತಡಿ ಮಳಗಾಲ ಸಿದ್ಧ, ಮರಬದ ಸಿದ್ಧ, ಬಡಿಚಿನಾಗ ಪುಡಿಯ ಕೆಂಚ ಸೋಮಯ್ಯದೇವರ.
ಹೌದು.
ಐದು ಮಂದಿ ಮಕ್ಕಳಲ್ಲಿ ಕಿರಿಮಗನಾದಂಥ ಕೆಂಚ ಸೋಮಯ್ಯದೇವರ ಮಡದಿ ಸಿದ್ದಬಾಯಿ ಹೊಟ್ಟಿಲಿ ಎಂಟು ಮಂದಿ ಮಕ್ಕಳು ಹುಟ್ಟಿ ಬಂದಾರ.
ಹೌದು ಹೌದು. ಯಾರಿಪ್ಪ ಎಂಟು ಮಂದಿ?
ಸುಸಲಾದಿ ಮುತ್ಯಾಪ ಒಡೆಯ, ಸಲಗಾರ ಮದಪ ಒಡೆಯ, ಬೋರ್ಯಾಳ ಪಿಂಡ ಒಡೆಯ, ಮಾತುಳಿ ಹೋಗ ಸಿದ್ಧ, ಕೂರುಲಂ ಸಿದ್ಧ, ಮನೆಮಿ ಮಳಗಾಲ ಸಿದ್ಧ, ಕುಂಬಾರಿ ಗೇನ ಸಿದ್ಧ, ಜಾಡಂಗೇರಿ ಜಾಡ ಸಿದ್ಧ.
ಹೌದು ಹೌದು.
ಎಂಟು ಮಂದಿ ಅಣ್ಣತಮ್ಮರದೊಳಗ ದಕ್ಷಿಣ ಸೋಲಾಪುರ ತಾಲೂಕ ಸೋಲಾಪುರ ಜಿಲ್ಲಾ ಗಂಡು ಮೆಟ್ಟ ನಾಡನಿಸಿಕೊಂಡಂತ ಕುಂಬಾರಿ ಗ್ರಾಮದಲ್ಲಿ ಗ್ರಾಮದ ಒಡೆಯನಾಗಿ ಸಕಲ ಭಕ್ತಾದಿಗಳಿಗೆ ತನ್ನಂಗೈದಲ್ಲಿ ಇಟ್ಟಿಕೊಂಡು ರಕ್ಷಣೆ ಮಾಡುತ್ತಿರ್ತಕ್ಕಂಥ ಗ್ರಾಮ ರಕ್ಷಕ ಈ ನನ್ನ ಸತ್ಯ ಸಂಘಕ್ಕೆ ಮೂಲ ಮಾಲಕ.
ಹೌದಾ? ಹೌದು ಹೌದು. ಯಾರಿಪ್ಪ ಅವರು?
ತಂದಿನಾದ ಕುಂಬಾರಿ ಗೇನಸಿದ್ಧ ಮುತ್ಯನ ಪವಿತ್ರ ಪಾದಕ ಕೂಡ ಅನಂತನಂತ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ ಪುಣ್ಯಕ್ಷೇತ್ರವಾದಂಥ ಸುವರ್ಣ ಕರ್ನಾಟಕದಲ್ಲಿ ಹೆಸರುವಾಸಿವಾದಂಥ ಯಾವ ಹೊರತಿ ನಿಂಬ್ಯಾಳ ಅಂತೇಳಿ ಜಗತ್ತಿನ ಹೆಸರದ.
ಸಲ್ಲಿಸಿ ಹೌದು ಹೌದು. ಹೌದಾ?
ಹೌದಲ್ರಿ?
ಹೌದು.
ಇದು ನಿಂಬ್ಯಾ ನಿಂಬಾಳ ಕೇಡಿ.
ಹೌದು.
ಹೌದಲ್ರಿ? ನಿಂಬಾಳ ಕೇಡಿ ಗ್ರಾಮದಲ್ಲಿ ಗ್ರಾಮದ ಒಡೆಯನಾಗಿ ಸಕಲ ಭಕ್ತಾದಿಗಳಿಗೆ ರಕ್ಷಣೆ ಮಾಡ್ತಿರ್ತಕ್ಕಂಥ ಗ್ರಾಮ ರಕ್ಷಕನಾದಂಥ
ಹೌದು ಹೌದು. ಯಾರಿಪ್ಪ ಅವರು?
ಯಾವ ಕಾಡಿದ ಗುರುವಿಗೆ ಬೇಡಿದ ತಂದು ನೀಡಿ
ಹೌದಾ?
ಭಕ್ತಿಯದೊಳಗ ಶ್ರೇಷ್ಠ ಅನಿಸಿಕೊಂಡು ಪ್ರತಿ ದಿವಳಿಗೆ ಅಮಾವಾಸ್ಯೆ ಮಧ್ಯರಾತ್ರಿ ಒಳಗ ಸಾಕ್ಷಾತ್ ಕೈಲಾಸದಿಂದ ಶಿವಪಾರ್ವತಿಯಿಂದ ಮುಂಡಾಸ ಪದವಿ ಪಡ್ಕೊಂಡು ಧರಿಗಿಳಿದು ಬಂದಂತ ಎನ್ನ ಆರಾಧ್ಯ ಒಡೆಯ.
ಹೌದು ಹೌದು. ಯಾರಿಪ್ಪ ಅವರು?
ನಿಂಬಾಳ ಗ್ರಾಮದ ಒಡೆಯನಾದಂಥ ತಂದಿನಾದ ಮಹಾಳಿಂಗರಾಯ ಮುತ್ಯನ ಪವಿತ್ರ ಪಾದಕ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಸಲ್ಲಿಸಿ
ಸಲ್ಲಿಸಿ
ಅದರಂತೆ ಆತನ ಗುರುನಾದಂಥ ಹರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ, ಗಾಂಜಿ ಕೋರರ ದೇವರ, ಗಾರುಡ ವಿದ್ಯದ ದೇವರನಾದಂಥ ಸೂರಾಮದೇವಿಯ ಸುತ ಆಕಾಶ ಭರಮದೇವರ ಪ್ರೀತಿಯ ಕಂದ, ಕಳಿವಿ ನಾರಾಯಣಗೌಡನ ಅಳಿಯ, ಕನ್ಯೆ ಕಾಮರತಿಯ ಹಿರಿಯ.
ಹೌದು ಹೌದು. ಹೌದಾ? ಹೌದು ಹೌದು.
ನೋಡ್ರಿ ಎಟ್ಟು ಬಿರುದದ.
ಹೌದಾ?
ಅಂತ ಉರಿಮಾರಿ ದೇವರ ಉಗ್ರಗಣ್ಣ ದೇವರನಾದಂಥ ತಂದೆನಾದ ವೀರೇಶ್ವರ ಮುತ್ಯನ ಕರ್ತೃಗತಿಗೆ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಸಲ್ಲಿಸಿ ಯಾವ ಪುಣ್ಯಕ್ಷೇತ್ರವಾದಂಥ ನಿಂಬಾಳಕೇಡಿ ಗ್ರಾಮದಲ್ಲಿ ಇವತ್ತಿನ ದಿವಸ ಈ ಕಾರ್ಯಕ್ಕೆ ಕಾರಣೀಕರ್ತಳಾದಂಥ ಸರ್ವ ಮಂಗಲ ಮಾಂಗಲ್ಯ ಶಿವೇ ಸರ್ವಾರ್ಧಿ ಸಾಧಿಕೆ ಶರಣೆ ತ್ರಂಬಕೆ ಗೌರಿ ನಾರಾಯಣಿ ನಮಸ್ತುತೆ.
ಸಲ್ಲಿಸಿ ಹೌದು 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 ನಮಸ್ತುತೆ.
ಆದಿಶಕ್ತಿ ಅವತಾರ ತೊಟ್ಟು ಧರಿ ಉದ್ಧಾರ ಮಾಡೋದಕ್ಕಾಗಿ, ಜಗತ್ ಕಲ್ಯಾಣ ಮಾಡೋದಕ್ಕಾಗಿ, ಈ ಧರಿಪಾವನ ಮಾಡೋದಕ್ಕಾಗಿ ಅವತಾರ ತೊಟ್ಟು ಧರಿಗಿಳಿದ ಬಂದಂತ ಜಗಜ್ಜನನಿನಾದ ಆದಿಶಕ್ತಿ ಲಕ್ಷ್ಮೀ ತಾಯಿಯ ಪವಿತ್ರ ಪಾದಕ ಕೂಡ ನನ್ನ ಸಂಘದ ವತಿಯಿಂದ ಅನಂತನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ ಪುಣ್ಯಕ್ಷೇತ್ರವಾದ ಈ ನಿಂಬಾಳ ಗುಡ್ಡದಲ್ಲಿ, ಯಾವ ನಿಂಬಾಳ ಕೇಡಿ ಗ್ರಾಮದಲ್ಲಿ ಇವತ್ತಿನ ದಿವಸ ಲಕ್ಷ್ಮೀ ತಾಯಿಯ ಜಾತ್ರೆ ನಿಮಿತ್ತಕ್ಕಾಗಿ ಎರಡು ಕಲಾವಿದರಿಗೆ ಇಲ್ಲಿ ತಂದುದು ಆಗ್ಯಾದ.
ಹೌದು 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 ಯಾರಿಪ್ಪ ಅವರು? ಸಲ್ಲಿಸಿ ಹೌದು ಹೌದ್ರಿಪ್ಪ.
ಅಚ್ಚಿಕ ನಿಂಬಾಳ ಗ್ರಾಮದೊಳಗ ಬೀರದೇವರ ಆಟ ನಡೆದ, ಮಹಳಿಂಗರಾಯ ಮುತ್ಯನ ಆಟ ಅದ.
ಹೌದು ಹೌದು
ಅಲ್ಲಿ ಮಹಳಿಂಗರಾಯ ಮುತ್ಯನ ಆಟ, ಇಲ್ಲಿ ಏನದ ಹಾಲು ಮತದ ಡೊಳ್ಳಿನ ಪದಗಳು ನಡೆದಾವ.
ಹೌದು ಹೌದ್ರಿಪ್ಪ.
ತಾವೆಲ್ಲರೂ ಒಳ್ಳೆ ಅರವತ್ತು ಗಡಿಗಳಿಗೆ ತಂದಿರಿ ಇಲ್ಲಿ.
ಹೌದು.
ಹೋದ ವರ್ಷ ಈ ಗಡಿಗಳು ಬಂದು ಹೋಗ್ಯಾವ.
ಹೌದ್ರಿಪ್ಪ.
ಈ ಗಡಿಗಳು ಬಂದಾರಪ್ಪ ಅಂದ್ರೆ ನಿಮ್ಮ ಊರಾಗ ಹಬ್ಬದ ಹೋಳಿಗೆ ಅಂದ್ರೂ ಹರಕತ್ತಿಲ್ಲ.
ಇವರು ಹಬ್ಬದ ಹೋಳಿಗೆ.
ಹೌದಲ್ಲ?
ಹೌದು.
ಇವತ್ತು ಹೊಸದಾಗಿ ಈ ಗ್ರಾಮಕ್ಕೆ ನಾವು ಕಾಲಿಟ್ಟಿದ್ದೇವೆ ಅಂದ್ರೆ ಇದು ಬೀರುಣಿಗೆ ಹೋಳಿಗೆ ತಿಳಿ ಕರೆದ್ರು ಏನು ಹರಕತ್ತಿಲ್ಲ.
ಹೌದು ಹೌದು ಹೌದು.
ಹೌದಲ್ರಿ? ಹಬ್ಬದ ಹೋಳಿಗೆ ನಾಲ್ಕು ನಾಲ್ಕು ದಿನ ಮೆರಿತಾವ.
ಹೌದು.
ಖರೆ ಮಿಸ್ ಆಗ್ಯದೇನ್ರಿ? ಇವತ್ತೆಲ್ಲ ಇವೆಲ್ಲ ಬೀರುಣಿಗೆ ಹೋಳಿಗೆನೇ ಅವ.
ಏ ಚಲೋ ಆಗ್ಯದ್ರಿ ಅಂದ್ರ.
ಹಾ, ಚಲೋ ಆಗ್ಯಾವ. ಯಾವ ಬೀರದೇವರ ಮಹಾಳಿಂಗರಾಯ ಮುತ್ಯನ ಡೊಳ್ಳಿನ ಕಲಾಗಾಯನ ಸಂಘ ಹಿರಿಯ ಕಲಾವಿದರು, ಯಾವ ಮುತ್ತೂರ ಗ್ರಾಮದ ನನ್ನ ಪ್ರೀತಿಯ ತಂಗಿ ಅಕ್ಷತ ಹಾಗೂ ಅವರೆಲ್ಲರ ಸಂಘದ ಸಂಗಡಿಗರಿಗೆ ಮೇಲಾಗಿ ಒಳ್ಳೆ ಮಾತಿನಲ್ಲಿ ವಾಕ್ಯ ಚಾತುರನಾದಂಥ ಜಾನಪದ ಕಲಾ ಶೈಲಿಯಲ್ಲಿ ಒಳ್ಳೆ ಅನುಭಾವ ಕಲೆಗಳನ್ನು ತಮ್ಮ ಒಂದು ವೃತ್ತಿಯಿಂದ ಹೊರಗೆ ತೋರಿಸಿರ್ತಕ್ಕಂಥ ಖ್ಯಾತ ಕಲಾವಿದನಾದಂಥ ತೊದಲಬಾಗಿ ಮಾಳು ಮಾಸ್ತರ್ ಹಾಗೂ ಅವರೆಲ್ಲರ ಸಂಗಡಿಗರಿಗೆ ಗೇನಸಿದ್ಧ ಮುತ್ತಿನ ಸಂಘದ ವತಿಯಿಂದ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ ಪುಣ್ಯಕ್ಷೇತ್ರವಾದ ಈ ನಿಂಬಾಳ ಗ್ರಾಮದಲ್ಲಿ ಇವತ್ತ ಹಾಡಿಕೆ ಹೆಂಗಾಗ್ತಾವ ನೋಡ್ಲಕ್ಕ ಬರೇ ನಿಂಬಾಳದವ್ರು ಅಟ್ಟೆ ಇಲ್ಲಿ ಇಲ್ಲಿ ಸುತ್ತಮುತ್ತ ಊರಿನಿಂದ ಬಹಳ ಜನ ಇಲ್ಲಿ ಬಂದು ಕೂತು ಕೇಳಕ್ಕೆ ಬಂದಿರಿ.
ಹೌದಾ? ಹೌದು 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 ಸಲ್ಲಿಸಿ ಹೌದು ಹೌದ್ರಿಪ್ಪ.
ಅವ್ರಿವ್ರನ್ನದೇ ಸಕಲ ತತ್ವಜ್ಞಾನಿಗಳು, ಗುರು ಹಿರಿಯರು, ನನ್ನ ಶಿವಶರಣಿಯರ ಬಳಗ, ನನ್ನ ತಾಯಿ ತಂದೆಗಳು, ತಮ್ಮೆಲ್ಲರ ಹೃದಯ ಆತ್ಮದಲ್ಲಿ ಸದಾನಕಾಲ ಜಾಗೃತ ರೂಪದಿಂದ ವ್ಯಾಪಿಸಿಕೊಡಂತ ಚೈತನ್ಯ ಪರಮಾತ್ಮನಿಗೆ ನನ್ನ ಕುಂಬಾರಿ ಸಂಘದ ವತಿಯಿಂದ ತಮ್ಮೆಲ್ಲರಿಗೆ ಕೂಡ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ ಮಾಸಿದಣ್ಣ
ಹೌದು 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 ಸಲ್ಲಿಸಿ ಏನಾಗಿದ್ರಿಪ್ಪ?
ಹನ್ನೆರಡನೇ ಶತಮಾನದೊಳಗ ಕಲ್ಯಾಣದಲ್ಲಿ ಅನುಭಾವ ಮಂಟಪದೊಳಗ ಬಸವಣ್ಣವ್ರಕ್ಕಿಂತ ವಯಸ್ಸಲ್ಲಿ ಸಣ್ಣವ್ರದಾರ.
ಏನಾತು? ಹೌದು ಹೌದು. ಯಾರಿಪ್ಪ ಅವರು?
ಖರೆ ಬಸವಣ್ಣವ್ರಕ್ಕಿಂತ ಮೊದಲಿನ ವಚನಕಾರರು ಯಾರೇ ಇದ್ರ ಅವರು ಜೇಡರ ದಾಸಿಮಯ್ಯವರು ಬಂಧುಗಳೇ.
ಹೌದು ಹೌದು ಹೌದು.
ಒಂದು ಮಾತು ಹೇಳ್ತಾರ ಜೇಡರ ದಾಸಿಮಯ್ಯವರು.
ಏನ್ ಹೇಳಿದ್ರು?
ಅವರಿಗೆ ಜೇಡರ ದಾಸಿಮಯ್ಯ ತಿಳಿ ಕರೆದಾರ, ದೇವರ ದಾಸಿಮಯ್ಯ ಅವರ ತಿಳಿ ಕರೆದಾರ, ದಾಸಯ್ಯ ತಿಳಿ ಕರೆದಾರ, ಹಿಂಗ ಅನೇಕ ನಾಮ ಒಬ್ಬರಿಗೆ ಅದ.
ಹೌದು ಹೌದು.
ಅವರು ಒಂದು ಮಾತು ಏನು ಹೇಳಿದ್ರು?
ಏನ್ ಹೇಳಿದ್ರಿಪ್ಪ ಮಾತ?
ಕಡಗಿಲಿಲ್ಲದ ಬಂಡೆ ಹೊರಗಿಡುವುದು ಮಾಂಬುದೇ, ಕಡಗಿಲು ಬಂಡೆಗಾಧಾರ.
ಹೌದು ಹೌದು.
ನೋಡ್ರಿ ಎಂತ ಮಾತು ಹೇಳ್ತಾರ.
ಹೌದಾ?
ಕಡಗಿಲಿಲ್ಲದ ಬಂಡೆ ಹೊರಗಿಡುವುದು ಮಾಂಬುದೇ, ಕಡಗಿಲು ಬಂಡೆಗಾಧಾರ.
ಹೌದಾ?
ಕಡು ದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡು ಶರಣರ ವಚನಗಳವೇ ಕಡಗಿಲು ಕಾಣ ರಾಮನಾಥ.
ಹೌದು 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 ಹೌದು. ಹೀಗಂದ್ರೆ ಏನ್ರಿಪ್ಪ ನಮಗ ಅರ್ಥ ಆಗೋಲ್ದು.
ಎತ್ತಿನ ಬಂಡಿ ಗಾಡಿ ನಡಿಬೇಕಂದ್ರ ಆ ಬಂಡಿ ಗಾಡಿ ಗಾಡಿ ಚಾಕ್ ಹತ್ತವ.
ಹೌದ್ರಿಪ್ಪ.
ಬರೇ ಚಾಕಿದ್ರು ಬಂಡಿ ಗಾಡಿ ನಡೆಯಂಗಿಲ್ಲ. ಚಾಕದ ಮಗ್ಗಲದಾಗ ಕಡ್ಯಾಣ ನಿತ್ತಂದ್ರ ಎತ್ತಿನ ಬಂಡಿ ಗಾಡಿ ಒಳ್ಳೆ ನಡೀತದ.
ಹೌದ್ರಿಪ್ಪ, ಕಬ್ಬಣದಿರ್ತಾವ.
ಅದು ಯಾವದಕ್ಕಿಲ್ಲಿ ಒಟ್ಟು ಕಡ್ಯಾಣ ಇರ್ತದ.
ಹೌದು ಹೌದು.
ಹೌದಲ್ಲ?
ಹೌದು.
ಅದ ಇದ್ದರ ಬಂಡಿ ಗಾಡಿ ಒಳ್ಳೆ ನಡೀತದ.
ಹೌದು.
ಸತಿಪತಿಯನು ಸಂಸಾರದೊಳಗ ಮಾನವ ಜನ್ಮಕ್ಕೆ ನಾವು ಹುಟ್ಟಿ ಬಂದ ಬಳಕ ನನ್ನಂತ ಸೂರ ಯಾರೂ ಇಲ್ಲ, ನನ್ನಂತ ಪೈಲ್ವಾನ ಯಾರೂ ಇಲ್ಲ, ನನ್ನಂತ ಇಷ್ಟಂಟದಾಗ ಮುಂದೆ ಯಾರು ಇಲ್ಲ ಅಂತೇಳಿ ಯಾವ ಮದ ಏರಿ ಮೆರೀತ ನೋಡು, ಅವನಿಗೆ ಮೃಡಶರಣರ ವಚನವೇ ಅವನ ಜೀವನಕ್ಕೆ ದಾರಿ ಆಗತ್ತದ ತಿಳ್ತಾರ ಬಂಧುಗಳೇ.
ಹೌದು. ಹೌದು. ಹೌದು ಹೌದು ಹೌದು.
ಅದಕ್ಕೆ ಒಂದು ಮಾತು ಹೇಳೋದದ.
ಏನ್ ಹೇಳಿದ್ರಿಪ್ಪ ಮಾತ?
ಹ್ಯಾಂಗ ಸಂಸಾರದಾಗ ಎತ್ತಿನ ಬಂಡಿ ಗಾಡಿಗೆ ಕಡೆ ಹತ್ತದ ನೋಡು, ಅದರಂತೆ ಅಂಶಿದ್ದ ಮುತ್ಯ ಮಹಾಳಿಂಗರಾಯ ಮುತ್ಯನ ಎರಡ ಎತ್ತಿನ ಬಂಡಿಗಾಡಿ ಚಾಕಿದ್ದಂಗೆ ಇವು.
ಹೌದು. ಹೌದು ಹೌದು.
ಹಾಲು ಮತದೊಳಗ ಒಂದು ಅಮೋಘ ಸಿದ್ಧ, ಇನ್ನೊಂದು ಮಹಾಳಿಂಗರಾಯ.
ಹೌದು ಹೌದು.
ಹೌದಲ್ಲ?
ಹೌದು.
ಖರಿ ಇಲ್ಲಿ ತಕ್ಕ ಬಂಡಿಗಾಡಿ ಒಳ್ಳೆ ನಡೆದಿತ್ತು ಬಂಧುಗಳೇ.
ಹೌದು.
ಇಲ್ಲಿ ತಕ್ಕ ಬಂಡಿಗಾಡಿ ಒಳ್ಳೆ ಸಾಗಿ ನಡೆದಿತ್ತು.
ಹೌದು.
ಅಮೋಘ ಮಠ ಮನಿ ಒಳಗ ನಾನಾನಂತ ಕಲಾವಿದ್ರು ಮಾತಾಡಕದಾರ, ಹಾಡಿಕೆಗೆ ಹೇಳಕ್ಕದಾರ.
ಹೌದು.
ಅದಾರಲ್ಲ?
ಹೌದು.
ಮಹಾಳಿಂಗರಾಯ ಬೀರದೇವರ ಮುತ್ಯನ ಮಠ ಮನಿ ಒಳಗು ನಾನಾ ಅಂತ ಕಲಾವಿದರದಾರ.
ಹೌದು.
ಖರೆ ಇತ್ತಿತ್ತಲಾಗಿ ಒಂದು ಎರಡು ದಿವಸ ಹಿಂದ ಒಂದು ರತ್ನ ನಾವು ನೀವು ಕಳ್ಕೊಂಡು ಹೋದೆವು ಬಂಧುಗಳೇ.
ಹೌದು ಹೌದು.
ಆ ರತ್ನ ಯಾರು? ಬಂಡಿಗಾಡಿ ಕಡೆಯಣೆ ಕಡದು ಬಿದ್ದದ ಅಂತೇಳಿ ಹಿಂಗ ನನಗನ್ಸಲಗತ್ತದ.
ಹೌದು ಹೌದು.
ಬಂಡಿಗಾಡಿದು ಕಡೆಯಣೆ ಕಳಿಚಿ ಬಿತ್ತಿನ ಅಂತೇಳಿ ಹಿಂಗ ನಮಗನ್ಸಲಗತ್ತದ.
ಹೌದು ಹೌದು.
ಯಾಕೆ ಈ ಮಾತು ಹೇಳ್ಬೇಕಂದ್ರ, ಬ್ರಹ್ಮ ವೇದಿಕೆ ಮ್ಯಾಗ ಮುತ್ ನಿತ್ತು ಮಾತಾಡಿದ್ರ ಸಂಸಾರದೊಳಗ ಅವ್ರ ಮಾತು ಕೇಳಿದ್ರ ಒಡೆದು ಯಾನ ಕುಟುಂಬ ಇತ್ತು, ಬರೇ ಮಾತು ಕೇಳಿದ್ರು ಕೂಡಿತ್ತು. ಅಂತ ಒಳ್ಳೆ ಕಲಾವಿದರಿಗೆ ನಾವು ನೀವು ಅಗಲಿದೆ ಬಂಧುಗಳೇ. ಇದ್ರಾಗ ಕೆಲವರು ಅವ್ರ ಅಂತ್ಯಕ್ರಿಯಕ್ಕೆ ಬಂದವ್ರು ಇದ್ದೀರಿ, ಕೆಲವರು ಬಂದಿಲ್ಲ.
ಹೌದು ಹೌದು.
ಸುಳ್ಳಂತೂ ಹೇಳಂಗಿಲ್ಲ. ಆ ಕಲಾವಿದರು ಯಾರದ ಅಂದ್ರ ಸು ಮಹಾರಾಷ್ಟ್ರದಲ್ಲಿ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ, ಅವರು ಹುಟ್ಟುದ ಭೂಮಿ ಉಟಗಿ ಇದ್ದರು. ಜಗತ್ತದಾಗ ಅವರು ಕೀರ್ತಿ ಮುಗುಲೆತ್ತರಕ್ಕೆ ಮುಟ್ಟಬೇಕಂದ್ರೆ ಅವರ ಹೆಸರೇ ಸೊನ್ಯಾಳದ ಹನುಮಂತರಾಯ ಗೌಡರು ಬಂಧುಗಳೇ.
ಹೌದು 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 ಹೌದು.
ಯಾಕಂದ್ರೆ ಸೊನ್ಯಾಳದ ಹನುಮಂತರಾಯಗೌಡ್ರದು ಸುಳ್ಳಂತೂ ಹೇಳಂಗಿಲ್ಲ.
ಹೌದು.
ಎರಡು ವರ್ಷದ ಹಿಂದೆ ಇದೇ ಬ್ರಹ್ಮ ವೇದಿಕೆಯಲ್ಲಿ ಎಲ್ಲರಿಗೆ ಅನುಭವದ ಮಾತುಗಳನ್ನು ಹೇಳ್ಯಾರ.
ಹೌದು.
ಎಷ್ಟು ಕಲಾವಿದರು ಸಣ್ಣವರಿದ್ದರು ತಗೊಂಡು ಹಾಡ್ತಿದ್ರು, ದೊಡ್ಡವರಿದ್ರು ಕರ್ಕೊಂಡು ಹಾಡ್ತಿದ್ರು, ಯಾರೇ ಹಾದಿ ಬಿಟ್ಟರೆ ತಿಳುವಳಿಕೆ ಮಾತು ಹೇಳ್ತಿದ್ರು.
ಹೌದು.
ಅಮೋಘ ಸಿದ್ಧ ಮಹಾಳಿಂಗರ ಮುತ್ತಿನ ಮಟ್ಟ ಮನೆ ಒಳಗೆ ಯಾರೇ ವೇದಿಕೆ ಮ್ಯಾಗ ಬಂದು ದೇವರಿಗೆ ಬೈಯವರು ಬಂದ್ರಂದ್ರೆ ಕಾಲನ್ ತೆಗೆದು ತಲೆಯಾಗ ಹಳ್ಳಿಟ್ಟು ಹೊಡಿಯತ್ತೇಳಿ ಮಾತು ಹೇಳ್ತಿದ್ರು ಬಂಧುಗಳೇ. ಅಂತ ಕಲಾವಿದರಿದ್ರು, ದೇವರಲ್ಲಿ ಭೇದ ಮಾಡಲಿಲ್ಲ ಅಂತ ಕಲಾವಿದರು.
ಹೌದು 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 ಹೌದು.
ಸೊನ್ಯಾಳ ಗ್ರಾಮ ಅವರು ಉಟ್ಟಿಗೆಯಲ್ಲಿ ಹುಟ್ಟಿ ಬಂದರು. ಸೊನ್ಯಾಳದೊಳಗೆ ಅವ್ರು ಅದಾರ. ಅವ್ರದೆಲ್ಲ ಇಷ್ಟಂಟು ನೋಡ್ಲಿಕ್ಕೆ ಸೊನ್ಯಾಳದಾಗ ಅದ.
ಹೌದು.
ಅದಕ್ಕೆ ಇರ್ಲಿಕ್ಕೆ ಒಬ್ಬರೇ ಮಕ್ಕಳು ಅವ್ರಿಗೆ.
ಹೌದು.
ಗಂಡಸ್ ಮಗ, ಹೆಣ್ಮಗಳು ಒಬ್ಬಾಕಿ, ಗಂಡಸ್ ಮಗ ಒಬ್ಬನೇ.
ಹೌದು.
ಸಿದ್ದೋಣ್ಣ ಅಂತೇಳಿ ಅವ್ರ ಮನೆ ಸಂಸ್ಕಾರ ನೋಡ್ಬೇಕಂದ್ರೆ ಬಂಧುಗಳೇ ಒಂದು ಮಾತು ಹೇಳ್ತೇನೆ ನಿಮಗೆ.
ಹೌದು.
ಸೊನ್ಯಾಳ ಗೌಡ್ರು ಎರಡು ವರ್ಷ ಆಯ್ತು ದವಾಖಾನೆಗೆ ಬಿದ್ದ ಬಳಕ.
ಹೌದು.
ಸೊನ್ಯಾಳ ಹನುಮಂತರಾಯ ಗೌಡ್ರು ಸ್ವಲ್ಪ ಕಾಯಿಲೆ ಜಡ್ಡು ವಾಸ ಆಗಲಿಲ್ಲ, ಹೊಳ್ಳಿ ಮನೆಗೆ ತಂದ್ರು. ಇಲ್ಲಂದ್ರು ದಿನಕ್ಕೆ ಒಂದು ಇಪ್ಪತ್ತು ಕ್ಲೋಸರ್ ಗಾಡಿ ಗೌಡ್ರಿಗೆ ಮಾತಾಡಿಸಿ ಬರ್ಬೇಕಂತೇಳಿ ಹಿಂಗೆ ಬಂದ ಬಳಕ ಗೌಡ್ರದ ಸೇವಾ ಮಾಡೋದಲ್ಲದೆ ಇಪ್ಪತ್ತು ಕ್ಲೋಸರ್ದಾಗ ಮಂದಿ ಎಟ್ಟು ಬರ್ತಿತ್ತು ಅವರಿಗೆಲ್ಲ ಚಹಾ ಪಾಣಿ ನಾಷ್ಟ ಮಾಡಿಸಿ ಅವರಿಗೆಲ್ಲ ತಿಳುವಳಿಕೆ ಹೇಳಿ ಹಚ್ಚಿಡ್ತಿದ್ರು ಅಂದ್ರೆ ಅವ್ರ ಮನೆ ಸಂಸ್ಕಾರ ಎಂಥದ್ದಿದ್ದಿರ್ಬೇಕ್ರಿ.
ಹೌದು ಹೌದು.
ಅಂತ ಸೊನ್ಯಾಳದ ಹನುಮಂತರಾಯ ಗೌಡ್ರು ಬರೇ ನಮಗೆ ನಿಮಗೆ ಅಟ್ಟೆ ಸಂಸ್ಕಾರ ಕೊಡ್ಲಿಲ್ಲ, ತಮ್ಮ ಮನ್ಯಾಗನು ಸಂಸ್ಕಾರ ಕೊಟ್ಟಾರ.
ಹೌದು.
ಸುಳ್ಳು ಅನ್ನಂಗಿಲ್ಲ. ಸೊನ್ಯಾಳದ ಹನುಮಂತರಾಯ ಗೌಡ್ರ ಸಸಿ ಏನದಾಳ ನೋಡ್ರಿ, ಹಿಂದಿನ ಜನ್ಮದಾಗ ಯಾನ ಗೌಡ್ರ ಮಗಳಿದ್ಳು ಏನ್ ಹೆತ್ತ ತಾಯಿದಳು ಯಾರಿಕ್ಕೂನ, ಈಗ ಸ್ವಂತ ನಮ್ಮ ಹೊಟ್ಟಿಲಿ ಹುಟ್ಟಿದ ಮಗಳು ನಮ್ಮ ಸೇವಾ ಮಾಡಂಗಿಲ್ಲ ಖರೆ, ಸೊಸೆ ಹನುಮಂತರಾಯ ಗೌಡ್ರು ಪ್ರಾಣ ಹೋಗತನ ಸೇವಾ ಮಾಡ್ಯಾಳ. ದಯವಿಟ್ಟು ಬಂಧುಗಳೇ, ಇಂಥ ಸೇವೆ ಮತ್ತೆ ಎಲ್ಲಿ ಸಿಗುತ್ತದ ಬಂಧುಗಳೇ?
ಹೌದು ಹೌದು.
ಅದಕ್ಕೆ ದಯವಿಟ್ಟು ನಾವೆಲ್ಲ ಜನರ ಅಪ್ಪಣೆ ತಗೊಂಡು ಒಂದು ನಿಮಿಷ ಸೊನ್ಯಾಳದ ಹನುಮಂತರಾಯ ಗೌಡ್ರದ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಅಂತ ಹೇಳಿ ಒಂದು ನಿಮಿಷ ಮೌನ ತಗೋದದ. ಅದಕ್ಕೆ ದಯವಿಟ್ಟು ಮೌನ ಆಚರಣೆ ಮಾಡುವಾಗ ದಯವಿಟ್ಟು ಯಾರು ಟಾಳಿ ಹೊಡಿಬಾರ್ದು, ಯಾರು ಶೀಟಿ ಹೊಡಿಬಾರ್ದು, ಗದ್ದಲ ಹೊಡಿಬಾರ್ದು. ದಯವಿಟ್ಟು ತಮ್ಮ ತಮ್ಮ ಮೊಬೈಲ್ ಯಾರ್ಯಾರ್ದದ ಎಲ್ಲರ ಮೊಬೈಲ್ ತಗೊಂಡು ಟಾರ್ಚ್ ಹಚ್ಚಬೇಕು. ಒಂದು ಇಬ್ಬರು ಕಮಿಟಿಯವ್ರು ಯಾರಕ್ಕಿರಲಿ ವೇದಿಕೆ ಮ್ಯಾಗ ಬರಬೇಕು. ಮತ್ತು ನಮ್ಮ ತೊದಲ ಬಗ್ಗೆ ಮಾಳು ಮಾಸ್ತರ್ ಹಾಗೂ ಮುತ್ತು ರಕ್ಷತ್ ಅವರು ಐದು ಇಲ್ಲಿ ಮೇಣಬತ್ತಿ ಅದಾವ, ಇಲ್ಲಿ ಅದಾವ ಐದು, ಇನ್ನೊಂದಿಬ್ಬರು ಮ್ಯಾಗ ಬರ್ರಿ. ಇಲ್ಲಿ ಮೇಣಬತ್ತಿ ಹಚ್ಚದ ಬಳಿಕ ಒಂದು ನಿಮಿಷನೇ ಆ ಗೌಡ್ರ ಆತ್ಮಕ್ಕೆ ಚಿರಶಾಂತಿ ಸಿಕ್ಕ ಸಿಗಲಿ ಅಂತೇಳಿ ನಾವು ಪ್ರಾರ್ಥನೆ ಮಾಡಿ ಮುಂದೆ ವಿಷಯ ಬೆಳೆಸೋದದ. ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡ್ರಿ. ಅಂತ ಒಳ್ಳೆ ಕಲಾವಿದರಿಗೆ ಹೊಳ್ಳಿ ನಮ್ಗೆ ಸಿಗಂಗಿಲ್ಲ. ಒಂದು ಇಬ್ಬರು ಒಳ್ಳೆ ವ್ಯಕ್ತಿಗಳು ಈ ವೇದಿಕೆ ಮ್ಯಾಗ ಬರ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿ ವಿನಂತಿ ಅದ. ಈ ಕಡೆ ಬರ್ರಿ. ದಯವಿಟ್ಟು ಮಹಾಳಿಂಗರ ಮುತ್ತನ ಪೂಜಾರಿ ಅವ್ರು ಯಾರು ಇದ್ರೆ ಅವರೊಬ್ರು ವೇದಿಕೆ ಮ್ಯಾಗ ಬರಬೇಕು. ಮಹಾಳಿಂಗರ ಮುತ್ತನ ಗದಿಗೆ ಪೂಜಾರಿ ಅವ್ರು ಯಾರಕ್ಕಿರ್ಲಿ ಒಬ್ರು ವೇದಿಕೆ ಮ್ಯಾಗ ಬರ್ಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿ ಅದ.
ಜರ ಸರ್ರಿ ಅವು.
ಹಾ ಬರ್ರಿ. ಅಚ್ಚಿ ಅಚ್ಚಿ ಬರ್ರಿ. ಇತ್ತೋರಿ ದಯವಿಟ್ಟು ಎಲ್ಲರೂ ಶಾಂತತೆ ಕಾಪಾಡ್ರಿ. ಸ್ವಲ್ಪ ಇತ್ತಿತ್ತಲ ಸನಿ ಬರ್ರಿ ಎಲ್ಲರೂ. ಮೊಬೈಲ್ ಯಾರ್ಯಾರ ಬಲ್ಲಿ ದಯವಿಟ್ಟು ಮೊಬೈಲ್ ಹೊರಗೆ ತೆಗೆದು ಎಲ್ಲರೂ ಟಾರ್ಚ್ ಚಾಲು ಮಾಡ್ಬೇಕು. ಒಂದೇ ನಿಮಿಷ, ಭಾಳ ಬೇಡ. ಯಾರ್ಯಾರ ಬಲ್ಲಿ ಮೊಬೈಲ್ ಅದ ಎಲ್ಲರೂ ಟಾರ್ಚ್ ಮ್ಯಾಗ ಹಿಡಿಬೇಕು. ಮ್ಯಾಗ ಹಿಡಿದು ಕೈಯಾಗ ಟಾರ್ಚ್ ಚಾಲು ಮಾಡ್ಬೇಕಂತ ಕುತ್ತಲ್ಲಿ ಎಲ್ಲರೂ ಮ್ಯಾಗ ಹಿಡ್ರಿ, ಎಲ್ಲರೂ ತಿಳ್ಕೊಂಡ್ರಿ ಟಾರ್ಚ್ ಮ್ಯಾಗ ಹಿಡಿಬೇಕಂತ ತಮ್ಮಲ್ಲಿ ಒಂದು ಪ್ರಾರ್ಥನೆ ಅದ ನಂದು. ಯಾವ ಮಹಾಳಿಂಗರಾಯ ಮತ್ತೆ ಅಮೋಘಸಿದ್ಧನ ಸೇವಾ ಮಾಡಿ ನಮ್ಮ ಸುನ್ಯಾಳದ ಹನುಮಂತರೇಗೌಡರು ನಮಗ ನಿಮಗ ಎಲ್ಲರಿಗೂ ಬಿಟ್ಟು ಈ ಲೋಕವನ್ನು ಬಿಟ್ಟು ಸ್ವರ್ಗ ಲೋಕಕ್ಕೆ ಪಾದಿಟ್ಟಾರ. ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ. ಭಗವಂತ ಯಾವುದೇ ಕೊಂದೆ ಕೊರತೆ ಬರಲಾರದೆ ಆ ಸದ್ಗುರುನಾದಂಥ ಸೊನ್ಯಾಳದ ಹನುಮಂತರಾಯಗೌಡರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಅಂತೇಳಿ ತಮ್ಮಲ್ಲಿ ಪ್ರಾರ್ಥನಿಸುತ್ತೆ ಒಂದು ನಿಮಿಷ ಎಲ್ಲರೂ ಮೌನ ಆಚರಣೆ ಮಾಡಬೇಕಂತ ತಮ್ಮಲ್ಲಿ ಕಳ್ಕೊಳ್ಳಿ. ಓಂ ಶಾಂತಿ ಶಾಂತಿ ಶಾಂತಿ. ಯಾಕಂದ್ರೆ ಬಿಡ್ರಿ. ಸಭಾ ಪಂಡಿತರಲ್ಲಿ ಅನಂತ ಅನಂತ ಕೋಟಿ ವಂದನೆಗಳನ್ನು ಸಲ್ಲಿಸಿ
ಸಲ್ಲಿಸಿ ಏನಾತ್ರಿಪ್ಪ?
ಮಾಸಿದಣ ಇವತ್ತಿನ ದಿವಸ ನಿಂಬಾಳ ಕೇಡಿ ಗ್ರಾಮದಲ್ಲಿ ಆದಿಶಕ್ತಿ ಲಕ್ಷ್ಮೀ ತಾಯಿಯ ಜಾತ್ರೆ ಬಹಳ ವೈಭವದಿಂದ ತಾವೆಲ್ಲರೂ ಭಕ್ತಾದಿಗಳು ಸಾಗಿ ಸಾಗಿ ಮಾಡ್ಕೋತ ನಡೆದಾರ.
ಹೌದು ಹೌದು.
ಅದಕ್ಕೆ ಹೇಳ್ತಾರ ಮಹಾತ್ಮರು,
ಏನ್ ಹೇಳಿದ್ರಿಪ್ಪ?
ಯಾತರದ ಹೂವ ಇದ್ದರೇನು, ನಾತು ಒಂದು ಇದ್ದರೆ ಸಾಕು.
ಹೌದು ಹೌದು.
ಜಾತಿಯಲ್ಲಿ ವಿಜಾತಿ ಅನ್ನಬೇಡ, ದೇವರ ಒಲಿದಾತ ಜಾತ ಸರ್ವಜ್ಞ ಅಂತೇಳಿ ಮಹಾತ್ಮರು ಹೇಳ್ಯಾರ.
ಹೌದು ಹೌದು.
ಇವತ್ತಿನ ದಿವಸ ಹದಿನೆಂಟು ಪಗಡಿ ಜಾತಿ ಸಮಾಜದವರು ನಾವು ನೀವು ಎಲ್ಲರೂ ಕೂಡಿ ಈ ಹಾಲಮತದ ಅಂಶುದ್ಧ ಹಾಗೂ ಮಹಾಳಿಂಗರಾಯ ಮುತ್ಯನ ಅನುಭವದ ವಿಷಯ ತಮ್ಮುಂದೆಲ್ಲ ನಡೀತದ. ತಾವೆಲ್ಲರೂ ಒಳ್ಳೆ ಹದಿನೆಂಟು ಪಗಡಿ ಜಾತಿ ಸಮಾಜ ನಾವು ನೀವು ಎಲ್ಲರೂ ಮಾನವರಿದ್ದೆವು.
ಹೌದು.
ಇವತ್ತು ಈ ಬ್ರಹ್ಮ ವೇದಿಕೆಯಲ್ಲಿ ಮಾಸಿದಣ್ಣ ನನಗೊಂದು ಇಲ್ಲಿ ಒಂದು ಮಾತು ಹೇಳೋದದ.
ಏನ್ ಹೇಳಿದ್ರಿಪ್ಪ ಮಾತ?
ಈ ನಿಂಬಾಳ ಗ್ರಾಮದಲ್ಲಿ
ಹೌದಾ?
ನಮಗೆ ಬಲ್ಲವರು ತತ್ವಜ್ಞಾನಿಗಳು ನಾನಾನಂತ ಪಂಡಿತರು ಈ ಪುಣ್ಯ ಭೂಮಿಯಲ್ಲಿ ಈ ಬ್ರಹ್ಮ ವೇದಿಕೆಯಲ್ಲಿ ಬಂದಾರ.
ಹೌದು.
ಬಂದಾರಲ್ಲ?
ಹೌದು.
ಖರೆ ಮುತ್ತೂರ ಅಕ್ಷತಾಗ ಆಳಗಿ ಪಿಂಟು ಮಾಸ್ತರ್ನ ಸಂಘದವರಿಗೆ ಇಲ್ಲಿ ಈ ವೇದಿಕೆ ಮ್ಯಾಗ ನಿಂದ್ರಸ್ಯಾರ, ತವ್ ತೆಳಗ ಕೂತಾರ. ಯಾಕತಿ?
ಜಾಗ ಸಾಲ್ಬೇಕಲ್ರಿಪ್ಪ ಆಟ ಮಂದಿ ಅಲ್ಲಿ ಮ್ಯಾಗ ಬಂದ್ರ.
ಅವ್ರೆಲ್ಲ ಕುಂಡ್ರಕ್ಕೆ ಜಾಗ ಸಾಲಿಬೇಕತಿ.
ಹ್ಞೂ, ಮತ್ತ ತೇಜ್ ಸಣ್ಣದದ್ರಿ.
ನಿಂಬಾಳದವ್ರ ಮನಸ್ಸದಾಗ ತೊಗೊಂಡ್ರಂದ್ರ ಊರೇ ಕುಂಡ್ರಾಟ ಟೇಜ್ ಹೊಡಿತಾರ ಅವ್ರು.
ಹೌದು, ಹೊಡಿಬಹುದ್ರಿಪ್ಪ.
ಖರೆ ನಮ್ಮ ಎರಡು ಮ್ಯಾಳಿಗೆ ಮ್ಯಾಗ ಬ್ರಹ್ಮ ವೇದಿಕೆ ನಿರ್ಮಾಣ ಮಾಡಿ ನಮಗ ಮ್ಯಾಗ ಕುಂಡ್ರಸ್ಯಾರ, ತಾವೆಲ್ಲ ತೆಳಗ ಕೂತಾರ. ಯಾಕ? ಇದ್ರ ಹಿನ್ನೆಲೆ ಏನು ಕಾರಣ ಅದ?
ಹೌದು ಹೌದ್ರಿಪ್ಪ, ಏನ್ ಕಾರಣ?
ಇದು ಮರ್ಮ ಗೊತ್ತಾಗ್ಬೇಕು.
ಹೌದು.
ನಮಕ್ಕೆ ದೊಡ್ಡವರು ಅದಾರ, ಹಿರಿಯರು ಅದಾರ, ಪಂಡಿತರು ಅದಾರ.
ಹೌದು.
ಖರೆ ಅವರೆಲ್ಲ ತೆಳಗ ಕೂತಾರ, ನಮಗ ಮ್ಯಾಗ ಕುಂಡ್ರಸ್ಯಾರ. ಇದ್ರ ಹಿಂದ ಮರ್ಮ ಹೇಳ್ತ ನಿಮಗ.
ಹೌದು ಹೌದು.
ಯಾನ್ ಹೇಳೋದದ?
ಏನ್ ಹೇಳುದ್ರಿಪ್ಪ?
ತಾಯಿ ಗರ್ಭದಿಂದ ಕೂಸ ಜನ್ಮ ತಾಳಿ ಬರ್ತದ.
ಹೌದು.
ಬರ್ತದಲ್ಲ?
ಹೌದು.
ಹನ್ನೆರಡು ಹದಿಮೂರು ದಿನದಾಗ ತೊಟ್ಟಿಲ ಕಾರ್ಯ ಆಗುತ್ತದ.
ಹೌದು.
ಕೂಸಿಗೆ ತೊಟ್ಲ ಹಾಕಿರ್ತಾರ.
ಹೌದು.
ತಾಯಿ ಹಾಲು ಕುಡಿಸ್ಬೇಕಂತೇಳಿ ತೊಟ್ಲನ ಕೂಸು ತಗೊಂಡು ತಗೊಂಡು ಕೂಸಿಗೆ ಹಾಲು ಕುಡಿಸ್ತಿರ್ತಾಳ.
ಹೌದು.
ಕೂಸು ಅಳ್ಳಗತ್ತಂದ್ರ ತಾಯಿ ಏನ್ ಮಾಡ್ತಾಳೆ?
ಏನ್ ಮಾಡ್ತಾಳ್ರಿಪ್ಪ?
ಕೂಸಿಗೆ ತೊಟ್ಲಾಗ ಹಾಕ್ಯಾಳ, ತಾ ತೆಳಗ ಕೂತು ಜೋಗಳು ಹಾಕ ಹಾಡು ಹಾಡ್ಕೋತ ತೊಟ್ಟಿಲ ತೂಗುತ್ತಾಳ.
ಹೌದು ಹೌದು.
ತೂಗುತ್ತಾಳಲ್ಲ?
ಹೌದು.
ಏನ ತಾಯಿನೇ ಕೂತಾಳ ತೊಟ್ಲಾಗ?
ತಾಯಿ ಕೂತ್ರ ತೋಟ್ಲು ಉಳ್ದೈತೆ ಅನ್ನೋದು.
ನಿನಗ್ ಕೇಳತ್ತ ಯಾರು ಕೂತಾರತಿ?
ಕೂಸೆ ಕೂತದ್ರಿಪ್ಪ ಮಗು.
ಕೂಸಿಗೆ ಒಳಗ ಕುಂಡ್ರಸ್ಯಾಳ, ತಾ ತೆಳಗ ಹಾಕಿ ತೂಗುಲಗತ್ತಾಳ.
ಹೌದು.
ಅದರಂತೆ ನಿಂಬಾಳ ಗ್ರಾಮದಾಗ ಎಷ್ಟು ಮಂದಿ ತತ್ವಜ್ಞಾನಿ ನನ್ನ ತಾಯಿ ತಂದೆ ಬಳಗದ ನೋಡು, ಇವರೆಲ್ಲರೂ ತಾಯಿ ಗುಣದವ್ರು ಅದಾರ.
ಹೌದು.
ಈ ನಮ್ಮೂರ ತನ ಎರಡು ಕೂಸುಗಳು ಬಂದಾವು, ಅಳಬಾರದತ್ತೇಳಿ ಇಲ್ಲಿ ತೊಟ್ಟಿಲ್ ತಯಾರು ಮಾಡಿ ಮ್ಯಾಗ ಕುಂಡ್ರಿಸಿ ತೂಗಲಗತ್ತಾರ ಬಂಧುಗಳೇ.
ಹೌದು ಹೌದು ಹೌದು.
ಅಂತ ಬ್ರಹ್ಮಜ್ಞಾನಿದವ್ರು ಅದಾರ.
ಹೌದು.
ಇರ್ಲಿ, ನಮ್ಮ ಮುತ್ತೂರವ್ರ ಕಡೆ ಸ್ವಲ್ಪ ಬರೋಣ ಜರ.
ಸ್ವಲ್ಪ ಯಾಕ್ರಿ?
ಹಾ, ಯಾಕಂದ್ರೆ ಹೊತ್ತಿನ ಬಹಳ ಅದ.
ಹೌದು.
ಇವತ್ತ ಈ ನಾಡದಾಗ ನಾವು ಬರ್ಬೇಕಂದ್ರೆ ಇದೇ ಮೊದಲೇ ಅದ.
ಹೌದಾ?
ಹೌದಲ್ಲ?
ಹೌದು.
ಟೈಮ್ ಬಹಳ ಆಗ್ಯದ.
ಹೌದು.
ನಂದು ಒಂದು ರೂಲ್ಸ್ ಹೇಳುತ್ತ ನಿಮ್ಗೆ.
ಏನದ್ರಿಪ್ಪ ರೂಲ್ಸ?
ಯಾರಿಗೆ ಹೇಳೋದದ? ದೈವದವ್ರಿಗಿಲ್ಲ.
ಹಾ.
ಇಲ್ಲಿ ಕೂತಾರ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲ ಬೆಕ್ಕ ಹೊಡೆಯವ್ರಂಗೆ ನೋಡ್ರಿ ಭೂಪೆ ಇವು
ಹೌದು ಹೌದು. ಹೌದು.
ಮಾಳು ಮಾಸ್ತರ ನಿಮಗೆ ಹೇಳೋದದ. ಬೆಕ್ಕ ಹೊಡ್ಯಾದ ಅಂತೇಳಿ ನೀವು ತಪ್ಪು ತಿಳ್ಕೊಬೇಡ್ರಿ. ಬೆಕ್ಕ ಹೊಡ್ಯದ ಅಂದ್ರೆ ಜ್ಞಾನದ ಬೆಕ್ಕ ಹೊಡ್ಯಾದ.
ಹೌದಾ?
ಹಾ, ಬೀರಾಳ ಮುತ್ಯ ಜಗತ್ತದಾಗ ಬೆಕ್ಕಿಂದ ಪವಾಡ ನಿಮ್ಗೆಲ್ಲ ಗೊತ್ತದ.
ಹೌದು ಹೌದು.
ಆ ಜ್ಞಾನದ ಬೆಕ್ಕ ಹೊಡ್ಯದ ತಿಳಿದೇವು, ನೀವು ತಪ್ಪು ತಿಳ್ಕೊಂಡು ಏನೇನು ಕೊಯ್ ಕೊಯ್ ಮಾಡಿಬೇಡ ತಂಗಿನಿ.
ಹೌದು.
ಹಾ, ಆವಾಜ್ ಬೇರೆ ಬರ್ಲಾಗತ್ತದ.
ಇಲ್ಲಿ ಒಂದು ಮಾತು ಹೇಳುವುದದ,
ಏನ್ ಹೇಳಿದ್ರಿಪ್ಪ ಮಾತ?
ಕುರಿಗೆ ಕಟ್ಟಿದಿ ನೀನೇ, ಸುಮ್ಮನ ಬಳಸಾಲ್ಕ ಬಂದಿದೀಗ.
ಹೌದಾ? ಹೌದು, ಬಳಸಲ್ಲ
ಏನು ಸುಮ್ಮ ಬಳಸಾಲ್ಕ ಬಂದಿದ್ದ ಕುರಿಗೆ ಕಟ್ಟಿದಿ, ಉಡಿಚಿಲ ಟೊಂಕಿಗೆ ಕಟ್ಕೊಂಡಿದಿ, ಟೊಂಕಿನ ಆ ಉಡಿಚಿಲದೊಳಗ ಬೀಜು ಅದಾವ, ಹೌದಲ್ಲ?
ಅದಾವ. ಹೌದು
ಖರೆ ದೈವದವರು ನನಗ ನಿನಗ ಇಲ್ಲಿ ಹೊಲ ಕೊಟ್ಟಾರ, ದೈವದವರು ಹೊಲ ಕೊಟ್ಟಾರ.
ಹೌದು, ಬಿತ್ತಲಕ್ಕೆ ಹೊಲ ಕೊಟ್ಟಾರ. ಹೌದು
ನಿನಗೆ ಯಾವಾಗ ಅನುಕೂಲ ಬರ್ತದ ನೋಡು, ನೋಡ್ರಿ, ನಿನಗೆ ಯಾವಾಗ ಅನುಕೂಲ ಬರ್ತದ ನೋಡು, ಅದು ವಿಷಯ ಇಲ್ಲಿಡು.
ಹೌದು ಹೌದು ಹೌದು
ನಿಂಬಾಳ ಕೇಡಿ ಗ್ರಾಮದಾಗ ನಿನಗೆ ಯಾವಾಗ ವಿಷಯ ಬರ್ತದ ಆ ವಿಷಯ ಇಲ್ಲಿಡು.
ಹೌದಾ?
ಟೈಮನು ಬಹಳ ಆಗ್ಯದ, ನೀನೇ ಇಟ್ಟು ವಿಷಯ ಒಂದು ಹಿಡ್ಕೊಂಡೇ ಬಿಡು.
ಹೌದು ಹೌದು
ನೀ ಯಾವಾಗ ವಿಷಯ ಹಿಡಿತಿ ಮಾಸ್ತರ, ಇವತ್ತು ಹರಿ ಐದಾಗರ ಒಳಗೆ ನೀ ಏನು ಬಿಟ್ಟಿದ ವಿಷಯ ನಿನಕಿ ಹಚ್ಚ ಮಾಡಿ ನಿಂಬಾಳದಾಗ ನಾ ಮಂಗಳಾರತಿ ಮಾಡ್ಲಿಕ್ಕೆ ನನಗೆ ಆಳಗಿ ಪಿಂಟು ಮಾಸ್ತರ್ತಿ ಕರಿಬೇಡ, ಚಾಲೆಂಜ್ ಕೊಟ್ಟು ಹಾಡಿಕೆ ಮಾಡು ನೀವು ಅತ್ತಿ.
ಹೌದಾ? ಹೌದು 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 ಹೌದು
ಮಾತು ಜ್ಞಾನದಾಗ ಆಗಬೇಕು, ವಿತ್ತಂಡಾಗಿರ್ಬಾರ್ದು. ವಾದ ಮೂರು ಪ್ರಕಾರಗಳದಾವು: ಜಗಪ್ಪವಾದ, ಇತ್ತಂಡವಾದ, ಸಂವಾದ.
ಹೌದು ಹೌದು. ಯಾವ್ಯಾವ್ರಪ್ಪ ಅವು? ಹೌದು
ಸಂವಾದದಾಗ ಕುಸ್ತಿ ಹಿಡಿಯೋದದ ನನಗ ನಿನಗೆ. ಇಲ್ಲಿ ಇಲ್ಲಿ ಏನು ಹಿಡಿಯೋದದ?
ಹೌದು ಹೌದು. ಸಂವಾದ.
ಸಂವಾದದಾಗ ವಾದ ಮಾಡೋದದ.
ಹೌದು
ಯಾವಾಗ ವಿಷಯ ನೀವು ಹೊಸದು ತಂದಿದೆ ಅಂದ್ರು ಅದು ಇಡು.
ಹೌದಾ?
ಪಿಂಟು ಮಾಸ್ತರ್ಗೆ ಈ ಫಳಿ ಏನ್ ಮಾಡಿ ಸುಧಾರಿಸಿ ಕೊಡಬಾರ್ದಂತೇಳಿ ನೀ ಏನು ಹೊಸ ತಂದಿದಿ ನೋಡು, ಅದು ಇಡು.
ಹೌದು
ಎಷ್ಟು ಅನುಕೂಲ ಬಂದದ ಒಂದು ವಿಷಯ ಹಿಡಿ.
ಹೌದು ಹೌದು
ಇವತ್ತು ಆ ವಿಷಯಕ್ಕೆ ನಾ ಗಾಳಿಪಟ ಮಾಡ್ಲಿಕ್ಕೆ ನನಗೆ ಆಳಗಿ ಪಿಂಟು ಮಾಸ್ತರ್ ಕರಿಬೇಡ, ಚಾಲೆಂಜ್ ಕೊಟ್ಟೆ ಹಾಡಿಕೆ ಮಾಡುವುದಿಲ್ಲಿ,
ಹೌದು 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 ಹೌದು.
ಹೌದಲ್ಲ? ಅದಕ್ಕೆ ಬಹಳ ಮಾತಾಡೋದು ಬೇಡ. ನಮ್ಮ ತದಲುವಾಗಿ ಮಾಳು ಮಾಸ್ತರ್ ಅವರಿಗೆ ವಿನಂತಿ ಅದ, ವಿಷಯ ಮಾತಾಡಿದ್ರ ಹಗ್ಗ ಹೊಸದಂಗಾಗಿರ್ಬೇಕು, ಒಳಗೆ ತಿಡುಕು ಬಿದ್ದಿರ್ಬೇಕು, ಹಂಗ ವಿಷಯ ಬಳಕೆ ಆಗಿರ್ಬೇಕಾಗಿ.
ಏನಂದ್ರಿಪ್ಪ ವಿನಂತಿ? ಹೌದು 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 ಹೌದು
ಅದಕ್ಕೆ ಸುಮ್ಮನ ಬಳಸಾಲ್ಕ ಬಂದಾವಿದ್ದಪ್ಪ ನಾನೇ ಕೂತು ಏನ್ರ ವಿಷಯ ಇಟ್ಟಂದ್ರ ದೈವದಾಗ ನಾ ಬಂದು ಅಮಂಗಳ ಮಾಡ್ದಂಗ ಆಗತ್ತದ.
ಹೌದು ಹೌದು
ಹಾಲಿ ಬಿಟ್ಟು ಮಾತಾಡೋದು ಗಾಡಿ ಇವತ್ತು.
ಹೌದು
ಅದಕ್ಕೆ ನಾನು ಅಂಶಿದ್ದ ಮುತ್ತೆ ಕೈಲಾಸದಲ್ಲಿ ಗುರುಶೇವವನ್ನು ಮಾಡಿ ಮರ್ತ್ಯಲೋಕಕ್ಕೆ ಮಾನವರು ಉದ್ಧಾರ ಮಾಡೋದಕ್ಕಾಗಿ ಅರಿಕೇರಿ, ಜಾನಗೇರಿ, ಸಿದ್ದಾಪುರ ಮೂರೂರ ಸೀಮೆಯ ಮಧ್ಯದೊಳಗ ಹಕ್ಕು ಕೂಲು ಇಲ್ಲದೆ ಕಂಬಳಿ ಅಂತಲಡೇರೆ ಹೊಡೆದು ಯಾವ ರೀತಿಯಿಂದ ಮಾಯಾದ ಗುಡ್ಡದಿಂದ ಶಿವಂಪುರ ಹಟ್ಟಿಗೆ ಗುರುಶೇವಕ್ಕೆ ಹೋಗುತ್ತಾನ ಅನ್ನೋದು ನಾಲ್ಕು ನುಡಿ ಸತ್ಯ ಸುಂದರ ಸಾಲ ಹಾಡಿ ನಮ್ಮ ತೊದಲು ಬಗೆಯವರಿಗೆ ಮುತ್ತು ರಕ್ಷತ ಅವರಿಗೆ ಚಾನ್ಸ್ ಹೋಗ್ತದ.
ಹೌದು.
ನಮ್ಮ ಮಾಳು ಮಾಸ್ತರ್ ಅವರು ಅನುಭವ ವಿಷಯ ಇಡ್ತಾರ, ಶಾಂತ ರೀತಿಯಿಂದ ತಾವು ಕೂತು ಕೇಳಬೇಕಂತ ತಮ್ಮಲ್ಲಿ ಕಳಕಳ ವಿನಂತಿ.
ಆಗ್ಲಿಪ್ಪ.